ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ Bengaluru South, ಬೆಂಗಳೂರು ದಕ್ಷಿಣ ಒಂದು ತಾಲೂಕು ಯಶವಂತಪುರ ವಿಧಾನಸಭಾ ಮತಕ್ಷೇತ್ರದ Cholanayakanahalli ಗ್ರಾಮ ಪಂಚಾಯಿತಿಯಲ್ಲಿ 2 ಬಾರಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ಅದೇ ರೀತಿ ಇದೇ ಒಂದು ಚೋಳನಾಯಕನಹಳ್ಳಿ ಭಾಗದ ವರ್ತೂರ್ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರಿ ಸಂಘದಲ್ಲಿ ಸುಮಾರು 17 ವರ್ಷಗಳಿಂದ ಅಧ್ಯಕ್ಷರಾಗಿ, ನಿರಂತರ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮತ್ತೆ ಈ ಭಾಗದ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಸನ್ಮಾನ್ಯ ಶ್ರೀ ಬಿ ನಾಗರಾಜು ಸರ್ ಅವರು ನಮ್ಮ ಉಪಸ್ಥಿತರಿದ್ದಾರೆ. ಇವರ ಜೊತೆ ಇವರ ಧರ್ಮಪತ್ನಿಯಾದಂತಹ ವಿಶಾಲ ಮೇಡಮ್ ಅವರು, ಇವರು ಗ್ರಾಮ ಪಂಚಾಯಿತಿಯಲ್ಲಿ ಮಾಜಿ ಅಧ್ಯಕ್ಷರಾಗಿ ಈಗ ಹಾಲಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಅದೇ ರೀತಿ ತಾವರೆಕೆರೆ ಮಹಿಳಾ ಘಟಕದ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮತ್ತೆ ಮಹಿಳೆಯರಿಗೋಸ್ಕರ ಅವರ ಒಂದು ಎಜುಕೇಟ್ ಮಾಡೋಕ್ಕೋಸ್ಕರ ದಿನನಿತ್ಯ ಸೇವೆಯನ್ನು ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಮತ್ತೆ ಶ್ರೀಶಕ್ತಿ ಸಂಘದಲ್ಲಿ ಅಧ್ಯಕ್ಷರಾಗಿ ಮತ್ತೆ ಧರ್ಮಸ್ಥಳ ಸಂಘದಲ್ಲೂ ಕೂಡ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಿರುವಂತಹ ಶ್ರೀಮತಿ ವಿಶಾಲ ಮೇಡಮ್ ಅವರು ಮತ್ತೆ ನಾಗರಾಜ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಈ ಇಬ್ಬರಿಗೂ, ಈ ದಂಪತಿಗಳಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಹಾರ್ದಿಕವಾದ ಸ್ವಾಗತ. ಸರ್ ನಮಸ್ತೆ, ಮೇಡಮ್ ನಮಸ್ತೆ. ಸರ್ ನಾಗರಾಜ್ ಸರ್, ನಿಮ್ಮ ಒಂದು ಸಮಾಜ ಸೇವೆಗಳು ಸರಿಸುಮಾರು ಒಂದು 25 ವರ್ಷಗಳಿಂದ ಮಾಡ್ಕೊಂತ ಬಂದೆ.
ಹೌದು.
ನಿಮಗೆ ಅವಾಗ 25 ಏಜ್ ಇತ್ತು, ವಯಸ್ಸು.
ಹೌದು.
ಆಲ್ಮೋಸ್ಟ್ ಆಲ್ ಆ ಸಂದರ್ಭದಿಂದ ಮಾಡ್ಕೊಂತ ಬರ್ತಾ ಇದ್ದೀರಾ. ನಿಮ್ಮ ಒಂದು ರಾಜಕೀಯ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು ಸರ್? ಸಮಾಜ ಸೇವೆ ಮಾಡ್ತಾ ಮಾಡ್ತಾ ಈ ರಾಜಕೀಯಕ್ಕೆ ಪ್ರವೇಶ ಹೇಗೆ ಮಾಡಿದ್ದು?
ಸರ್, ನಾವು ಸುಮಾರು 2000ನೇ ಇಸ್ವಿ ಒಳಗಡೆ ಸಮಾಜ ಸೇವೆಗೆ ಅಂತ ಬಂದ್ವಿ. ಆವಾಗ ಜನಗಳ ಜೊತೆ ಬೆರೀತಾ ಬೆರೀತಾ ಜನಗಳ ಒತ್ತಾಯದ ಮೇರೆಗೆ 2005ಕ್ಕೆ ನಮಗೆ ಗ್ರಾಮ ಪಂಚಾಯತಿ ಮೆಂಬರ್ ಆಗು ನೀನು ಈ ವಿಚಾರದಲ್ಲಿ ಗ್ರಾಮಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡುವಂಥ ಒಂದು ಮನಸ್ಥಿತಿ ಇದೆ ನಿನಗೆ ಅಂತ ಒಂದು ನನ್ನ ಎಲ್ಲ ಹಿತೈಷಿಗಳು, ಸ್ನೇಹಿತರುಗಳು ಮತ್ತು ನನ್ನ ಕುಟುಂಬಸ್ಥರು ನನಗೆ ಬೆಂಬಲವಾಗಿ ಆ ಸಮಯದಲ್ಲಿ ಈ ಒಂದು ರಾಜಕಾರಣಕ್ಕೆ ನನ್ನ ಸೇವೆ ನೋಡಿ ಕರ್ಕೊಂಬಂದರು.
ಮೇಡಮ್, ನಿಮ್ಮ ಒಂದು ರಾಜಕೀಯ ಜೀವನದ ಬಗ್ಗೆ ಹೇಳ್ಬೇಕಂದ್ರೆ ಮೊದಲಿಂದಲೂ ಸರ್ ಜೊತೆ ನಿಮ್ಮ ಒಂದು ಸರ್ವಿಸ್ ಮಾಡ್ಕೊಂತ ಇದ್ರಿ, ಅವರ ಒಂದು ಸಪೋರ್ಟಿವ್ ಆಗಿ ನೀವು ರಾಜಕೀಯಕ್ಕೆ ಬರಬೇಕು ಅಂತ ಏನಾದ್ರು ಆಸಕ್ತಿ ಇತ್ತಾ ಅಥವಾ ಏನ್ ಯಾವ ರೀತಿ ಬಂದ್ರಿ ಮೇಡಮ್ ನೀವು?
ಇಲ್ಲ, ಅದಕ್ಕೆ ಬರಬೇಕು ಅಂತ ಏನು ಆಸಕ್ತಿ ಇರಲಿಲ್ಲ. ಅದಕ್ಕೆ ನಮ್ಮ ಮನೆಯವರೇ ಫಸ್ಟು ಸಪೋರ್ಟ್ ಮಾಡಿದ್ದು ಅವರೇ. ಇಲ್ಲ, ನೀನು ಈ ಸತಿ ನಿಂತ್ಕೊಬೇಕು ಅಂತ ಹೇಳಿ ನಿಲ್ಸಿದ್ದು ಅವರೇ. ಅವ್ರ ಸಪೋರ್ಟಿಂದಲೇ ನಾನು ಎಷ್ಟು ಬಂದಿದ್ದು ಅಂತ ಹೇಳ್ತೀನಿ.
ಮೇಡಮ್, ನಿಮ್ಮ ಮನೆತನದಲ್ಲಿ ಅಲ್ಲಿ ಏನಾದ್ರು ಯಾರಾದ್ರೂ ಮೆಂಬರು ಈ ಒಂದು ರಾಜಕೀಯದಲ್ಲಿ ಸರ್, ನಿಮ್ಮ ಕುಟುಂಬದಿಂದ ಯಾರಾದ್ರೂ ಮೊದಲು ಮೆಂಬರು ರಾಜಕೀಯವಾಗಿ ಇದ್ರ ಅಥವಾ ನೀವೇನ ಸರ್ ಬಂದಿದ್ರಿ?
ಇಲ್ಲ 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 ಇಲ್ಲ.
ಇಲ್ಲ ಸರ್, ನಮ್ಮ ಕುಟುಂಬದಲ್ಲಿ ಯಾರೂ ರಾಜಕೀಯದಲ್ಲಿ ಇಲ್ಲ, ನಾನೇ ಮೊದಲಿಗ ರಾಜಕಾರಣಕ್ಕೆ.
ಸರ್, ನಿಮ್ಮ ಕುಟುಂಬದಲ್ಲಿ ಈಗ ಎಷ್ಟು ಜನ ಇದ್ದೀರಾ ನೀವು ಅಣ್ಣ ತಮ್ಮಂದ್ರು? ಅವರು ಯಾವ ರೀತಿ ನಿಮ್ಮನ್ನು ಸಪೋರ್ಟಿವ್ ಆಗಿದ್ದಾರೆ ಸರ್?
ಸರ್, ನಮ್ಮದು ಒಂದು ತುಂಬ ಕುಟುಂಬ.
ಅಣ್ಣ.
ನನಗೆ ಅಣ್ಣಂದಿರು 5 ಜನ ಅಣ್ಣಂದಿರಿದ್ದಾರೆ. ಎಲ್ಲರೂ ಸಹ ನನಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ನಾನೇನೇ ಒಂದು ಸಮಾಜ ಸೇವೆ ಮಾಡೋಕ್ಕೆ ಹೊರಟಾಗ ಪ್ರತಿಯೊಬ್ಬರು ನನಗೆ ಸಹಾಯ ಮಾಡ್ತಾರೆ.
ಸರ್, ಈ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ನೀವು ಬಂದಿದ್ದಂತ ಸಂದರ್ಭದಲ್ಲಿ ನಿಮಗೆ ಪ್ರೋತ್ಸಾಹನು ಕೊಟ್ಟಿರುವಂತಹ ಯಾರು ಕೊಟ್ರು ಸರ್? ಯಾರಾದ್ರೂ ಒಂದು ವ್ಯಕ್ತಿನ ಕೊಟ್ರ ಅಥವಾ ನಿಮ್ಮ ಒಂದು ಊರಿನ ಜನರೇ ಪ್ರೋತ್ಸಾಹವನ್ನು ಕೊಟ್ರು?
ಸರ್, ನಮಗೆ ಈ ಒಬ್ಬ ವ್ಯಕ್ತಿ ಅನ್ನೋದಕ್ಕಿಂತ ಊರಿನ ಗ್ರಾಮಸ್ಥರೇ ಪೂರ್ತಿ ಸಹಕಾರ ಕೊಟ್ಟರು.
ಆಲ್ಮೋಸ್ಟ್ ಅಲ್ಲ, ನೀವು ನಿಂತ್ಕೊಳ್ಳಿ, ನಾವು ಮುಂದೆ ಇರ್ತೀವಿ.
ಹೌದು ಹೌದು, ಖಂಡಿತ.
ಯಾಕಂದ್ರೆ ಆಗ ನಿಮ್ಮ ಒಂದು ಏಜು 25 ವರ್ಷ, ಬಹಳ ಯುವಕರಿದ್ರಿ.
25 ವರ್ಷ. ಹೌದು ಹೌದು
ಒಂದು ಗುರುತಿಸಿ ನಿಮ್ಮನ್ನು ಬರ್ಬೇಕು ಅಂತ ಅಂದ್ರೆ ಎಲ್ಲ ಒಂದ್ ಕಡೆ ಅವರು ನಿಮ್ಮ ಒಂದು ಕ್ವಾಲಿಟಿಯನ್ನು ನೋಡಿರ್ತಾರೆ.
ಹೌದು ಹೌದು. ಯಾಕೆ ನಮ್ಮ ಕುಟುಂಬದ ಹಿನ್ನೆಲೆನೂ ಹಂಗಿತ್ತು, ಒಂದು ಒಳ್ಳೆ ಮನೆತನ. ಹಾಗಾಗಿ ಇವರು ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆದರೆ ಊರಿಗೊಂದು ಅನುಕೂಲ ಆಗ್ತದೆ, ಇವ್ರ ಫ್ಯಾಮಿಲಿಯಿಂದ ಬಂದರೆ ಅನ್ನೋದು ಊರಿನ ಜನ ಮನವರಿಕೆ ಆಗಿತ್ತು.
ಸರ್, 25 ವರ್ಷದ ನಿಮ್ಮ ಒಂದು ಸಮಾಜ ಸೇವೆಯಲ್ಲಿ ವೈಯಕ್ತಿಕ ಜನರಿಗೆ ಯಾವ ರೀತಿ ಸಮಾಜ ಸೇವೆ ಮಾಡ್ಕೊಂತ ಬಂದ್ರಿ?
ಸರ್, ವೈಯಕ್ತಿಕವಾಗಿ ಎಲ್ಲ ಥರದಲ್ಲೂ ಸಹಾಯ ಮಾಡಿದ್ದೀನಿ. ಈ ಒಂದು ಓಲ್ಡ್ ಪೆನ್ಷನ್ ಮಾಡೋದ್ರಿಂದ ಹಿಡಿದು, ಕುಡಿಯೋ ನೀರಿಂದ ಹಿಡಿದು, ಒಂದು ಓವರ್ ಟ್ಯಾಂಕ್ ಕಟ್ಸೋದ್ರಿಂದ ಹಿಡಿದು, ಗ್ರಾಮದಲ್ಲಿ ಅಂಗನವಾಡಿ ಇರ್ಬೋದು, ಒಂದು ಹಾಲು ಉತ್ಪಾದಕರ ಸಂಘ ಇರ್ಬೋದು, ಈ ರೀತಿ ಆಮೇಲೆ ಕಾಂಕ್ರೀಟ್ ರಸ್ತೆಗಳಿರ್ಬೋದು, ಚರಂಡಿಗಳು, ರಸ್ತೆ ಅಭಿವೃದ್ಧಿಗಳು, ಆಮೇಲೆ ಶಾಲಾ ಕಟ್ಟಡಗಳು ಎಲ್ಲನೂ ಮಾಡಿದ್ವಿ.
ಈಗ ಗ್ರಾಮ ಪಂಚಾಯತಿ ಸದಸ್ಯರಾದ್ಮೇಲೆ ನೀವು 2 ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾದ್ರಿ, ಮೇಡಮ್ ಒಂದು ಬಾರಿ ಹಾಲಿ ಸದಸ್ಯರು ಮತ್ತೆ ಮಾಜಿ ಅಧ್ಯಕ್ಷರಾಗಿದ್ದೀರಾ. ಈ ಒಂದು 3 ಟರ್ಮ್ ಅಲ್ಲಿ ನಿಮ್ಮ ಒಂದು ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯಗೆಲ್ಲ ಯಾವ ರೀತಿ ಒತ್ತು ಕೊಟ್ಟು ಏನೆಲ್ಲ ಅಭಿವೃದ್ಧಿ ಕಾರ್ಯಗಳು ಆಗಿದೆ ಸರ್?
ಸರ್, ಮೂಲಭೂತ ಸೌಕರ್ಯ ಇಲ್ಲವೇ ಇರಲಿಲ್ಲ ಮೊದಲಿಗೆ. ಈಗ ನೀರಿನ ವ್ಯವಸ್ಥೆ ಇರ್ಬೋದು, ಅವತ್ತೆಲ್ಲನೂ ಬಾವಿಗಳಿಂದ ತೊಗೊಂಬರ್ಬೇಕಾಯ್ತು ನೀರು. ಇವತ್ತೆಲ್ಲ ಮನೆ ಮನೆ ನಲ್ಲಿ ಇದ್ದಾವೆ. ಮತ್ತು ಈ ಚರಂಡಿ ವ್ಯವಸ್ಥೆಗಳು, ಮತ್ತು ಸಾಕಷ್ಟು ಮನೆಗಳು. ಈಗ ಕೆಲವ್ರಿಗೆ ಮನೆ ಕಟ್ಟೋಕ್ಕೆ ಶಕ್ತಿ ಇರಲಿಲ್ಲ, ಅವ್ರಿಗೆಲ್ಲ ಮನೆ ಪಂಚಾಯತಿ ಕಡೆಯಿಂದ ಮತ್ತು MLA ಕಡೆಯಿಂದ ಅವ್ರಿಗೆ ಮನೆ ಕಟ್ಟೋಕ್ಕೆ ಸಹಕಾರ ಸರ್ಕಾರದಿಂದ ಮಾಡಿಸೋದು, ಈ ರೀತಿ ಕೆಲವೆಲ್ಲನೂ ಮಾಡಿಸಿದ್ವಿ.
ಈಗ ಸರ್, ಜಲ್ ಜೀವನ್ ಮಿಷನ್ ಅನ್ನಕ್ಕಂಥದ್ದು ಒಂದು ಕೇಂದ್ರ ಸರ್ಕಾರದ ಯೋಜನೆ ಇದೆ, ಕುಡಿಯ ನೀರಿನ ಆದ್ಯತೆ ಕೊಡುವಂಥದ್ದು.
ಹೌದು ಹೌದು ಹೌದು
ಈ ಒಂದು ಕೆಲಸ ಕಾರ್ಯ ಈ ಬಾರಿ ನಡೀತಾ ಇದೆ ಎಲ್ಲ ಕಡೆ, ಸಂಪೂರ್ಣವಾಗಿ ಆಗಿದೆಯಾ ನಿಮ್ಮ ಕಡೆ?
ಸರ್. ಸರ್, ಒಂದು ನಮ್ಮ ವಾರ್ಡ್ಗೆ 2 ಊರು ಬರುತ್ತೆ, ಮೇಟಿಪಾಳ್ಯ ಅಂತ. ಅಲ್ಲಿ ಕಂಪ್ಲೀಟ್ ಆಗಿದೆ, ಅಲ್ಲಿ ಸಕ್ಸಸ್ ಆಗಿದೆ. ಈಗ ನಮ್ಮ ವರ್ತೂರು ಗ್ರಾಮದಲ್ಲಿ ಈಗ ಕೆಲಸ ನಡೀತಾ ಇದೆ. ಅದು ಇವಾಗೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ನೆಲ್ಲಿಗಳು ಹಾಕಿದ್ದಾರೆ. ಈಗ ಅದನ್ನು ಫೈನಲ್ ಆಗಿಲ್ಲ ಇನ್ನು.
ಸ್ವಚ್ಛತೆ ಕಡೆ ಯಾವ ರೀತಿ ಗಮನ ಹರಿಸಿದ್ರಿ ನೀವು ಇದ್ದಂತ ಸಂದರ್ಭದಲ್ಲಿ, ಮತ್ತೆ ಈಗ ಮೇಡಮ್ ಇರೋಂಥ ಸಂದರ್ಭದಲ್ಲಿ ನಿಮ್ಮ ಒಂದು ಊರು, ಮನೆ, ಗ್ರಾಮ ಸ್ವಚ್ಛವಾಗಿ ಯಾವ ರೀತಿ ಇಟ್ಕೊಂಡು ಹೋಗ್ತಾ ಇದ್ರಿ?
ಸರ್, ಖಂಡಿತ ಸರ್, ಸ್ವಚ್ಛತೆಯಲ್ಲಿ ನಂಬರ್ 1. ಯಾವುದೇ ಇಲ್ಲಿ ನೀವು ಅಕ್ಕಪಕ್ಕ ನೋಡ್ಬೋದು, ಯಾವುದೇ ಗ್ರಾಮ ಮನೆ ಕಸ ಇರ್ಬೋದು, ಅದಕ್ಕೂ ನಮ್ಮ ಪಂಚಾಯತಿಯಿಂದ ವೆಹಿಕಲ್ಗಳು ಬರ್ತದೆ, ಶಿಫ್ಟ್ ಮಾಡ್ತೀವಿ. ಜೊತೆಗೆ ಅದಕ್ಕೇನು ಎಲ್ಲಿ ಈಗ ಚರಂಡಿ ನೀರು ಎಲ್ಲಿ ಹೋಗಬೇಕು, ಅದೆಲ್ಲೂ ನಿಲ್ಲುವಂಥ ಪರಿಸ್ಥಿತಿ ಇಲ್ಲ. ಅಲ್ಲಿ ಏನು ರೋಗ ರುಜಿನಗಳು ಬರುವಂಥದ್ದು ಯಾವುದೂ ಇಲ್ಲ. ಆ ರೀತಿ ಚರಂಡಿ ವ್ಯವಸ್ಥೆಗಳು. ಕುಡಿಯೋ ನೀರಿಂದು ಅಷ್ಟೇನೆ. ನಮ್ಮಲ್ಲಿ ಇಡೀ ಹೋಬಳಿಗೆ ಮೊದಲನೇ ಬಾರಿಗೆ ವರ್ತೂರಲ್ಲಿ ಫಿಲ್ಟರ್ ನೀರು ಅಂತ ಮಾಡಿದ್ದು ನಮ್ಮ ಗ್ರಾಮದಲ್ಲೇ. ಯಾರೋ ಒಬ್ಬರು ರವಿಕುಮಾರ್ ಅನ್ನೋ ಸಹಕಾರದಿಂದ ಫಿಲ್ಟರ್ ನೀರು ಮಾಡಿ ಪ್ರತಿಯೊಂದು ಮನೆಗೂ ಕುಡಿಯೋ ನೀರು ಸಹ ಫಿಲ್ಟರ್ ನೀರು ಕೊಡ್ತಾಯಿದ್ದೀವಿ. ಅಲ್ಲಿ 12-13 ವರ್ಷದಿಂದನೂ ಎರಡು ಗ್ರಾಮಕ್ಕೂ ಅಷ್ಟೇನೆ. ಅಲ್ಲಿ ಈಗ ಮೇಟಿಪಾಳ್ಯ ಗ್ರಾಮದಲ್ಲಿ 2 ಕುಡಿಯೋ ನೀರಿಂದು ಘಟಕ ಐತೆ, ವರ್ತೂರಲ್ಲಿ ಒಂದಿದೆ. ಹಾಗಾಗಿ ಇವು ಸ್ವಚ್ಛತೆ ಮತ್ತು ಆರೋಗ್ಯದ ಕಡೆಗೆ ನಾವು ಗಮನ ಹರಿಸಿದ್ವಿ.
ಸರ್, ಒಂದು ಕ್ಷೇತ್ರ ಸಂಪೂರ್ಣವಾಗಿ ಬೆಳವಣಿಗೆ ಮತ್ತೆ ಅಭಿವೃದ್ಧಿ ಕಾಣ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವಂತ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ.
ಹೌದು
ನಿಮ್ಮ ಒಂದು ಊರ್ ಮನೆಯಲ್ಲಿ ಬರುವಂತ ಶಾಲೆಗಳು, ಅಂಗನವಾಡಿಗೆಲ್ಲ ಮತ್ತೆ ಎಜುಕೇಶನ್ ಯಾವ ರೀತಿ ಒತ್ತು ಕೊಡ್ತಾ ಇದ್ದಾರೆ?
ಸರ್, ಖಂಡಿತ ಸರ್. ಇವತ್ತು ಊರಲ್ಲಿ ಒಂದು ದೇವಸ್ಥಾನ ಹೇಗೋ ಒಂದು ಶಾಲೆನೇ ಕಟ್ಟಡ ಶಾಲೆ ಮುಖ್ಯವಾಗಿ ಅದೇ ಇರಬೇಕು. ಈಗ ಹಿಂದೆ ಅಂಬೇಡ್ಕರ್ ಏನು ಹೇಳಿದ್ರು ಅಂದರೆ, ನಾವು ಶಾಲೆಗೆ ಇದು ಸರ್, ಇದು ದೇವಸ್ಥಾನಕ್ಕೆ ಹೋಗಿ ಗಂಟೆ ಹೊಡೆಯೋ ಬದಲು ಶಾಲೆಗೆ ಹೋಗಿ ಗಂಟೆ ಹೊಡೆದ್ರೆ ದೇಶ ಉದ್ಧಾರ ಆಯ್ತದೆ ಅಂತ. ಅದು ಖಂಡಿತ ಒಳ್ಳೆಯದು.
ಮುಖ್ಯವಾಗಿ ದೇವಸ್ಥಾನ ಕಟ್ಟೋದಕ್ಕಿಂತ ಊರಿನಲ್ಲಿ ಶಾಲೆ ಇರಬೇಕು, ಅಂಗನವಾಡಿ ಇರಬೇಕು. ಅದಕ್ಕೆ ನಾವು ಒತ್ತು ಕೊಟ್ಟಿದ್ದೀವಿ. ಅಂಗನವಾಡಿ ನಾವು ಸದಸ್ಯರಾದಾಗ ಅಂಗನವಾಡಿ ಇರಲಿಲ್ಲ ಊರಲ್ಲಿ. ಅಂಗನವಾಡಿ ತೊಗೊಂಬಂದು ಅಂಗನವಾಡಿ ಕಟ್ಟಡ ಕಟ್ಟಿಸಿ ಅದು ನಡೀತಾ ಇದೆ. ಜೊತೆಗೆ ಶಾಲೆ ಕಟ್ಟಡ ನಡೀತಾ ಇದೆ. ಶಾಲೆ ನಡೀತಾ ಇತ್ತು ಮೊದಲಿಂದನೂ, ಕಟ್ಟಡ ಇರಲಿಲ್ಲ. ಒಂದು ಕಟ್ಟಡ ಇತ್ತು, ಅದು ಶಿಥಿಲ ಆಗಿತ್ತು. ಈಗ ಅದಕ್ಕೂ ನಮ್ಮ ಮಾನ್ಯ ಶಾಸಕರು ಎಸ್ ಟಿ ಸೋಮಶೇಖರ್ ಅವರ ಅನುದಾನದಿಂದ 2 ಬಿಲ್ಡಿಂಗ್ ಕಟ್ಟಡ ನಡೀತಾ ಇದೆ. ಹಂಗಾಗಿ ಮುಖ್ಯವಾಗಿ ನಾವು ವಿದ್ಯಾಭ್ಯಾಸಕ್ಕೆ ವಿಶೇಷವಾಗಿ ನಾವು ಆಸಕ್ತಿ ವಹಿಸ್ತಾ ಇದ್ದೀವಿ.
ಸರ್, ಮತ್ತೆ ವೈಯಕ್ತಿಕವಾಗಿ ನಿಮ್ಮ ಒಂದು ಕೊಡುಗೆ ಇಲ್ಲ ಸಹಕಾರ ಯಾವ ರೀತಿ ಇದೆ ಸರ್ ಶಿಕ್ಷಣ ಕಡೆ?
ಸರ್, ಖಂಡಿತ ಶಿಕ್ಷಣಕ್ಕೆ ಹಿಂದೆ ನೋಡಿ, ನಾವು ಕೆಲವು ಮಕ್ಕಳುಗಳಿಗೆ ಶಾಲೆಗೆ ಬರ್ತಾಯಿದ್ರು, ಅವ್ರಿಗೆ ಪುಸ್ತಕದ ವ್ಯವಸ್ಥೆ ಇರ್ಬೋದು, ಎಕ್ಸಸೈಸ್ ವ್ಯವಸ್ಥೆ ಇರ್ಬೋದು, ಇರ್ತಾ ಇರಲಿಲ್ಲ. ಅವ್ರಿಗೆಲ್ಲನೂ ಅವ್ರನ್ನೆಲ್ಲನೂ ನಮ್ಮ ವೈಯಕ್ತಿಕವಾಗಿ ಅವ್ರಿಗೆ ಪುಸ್ತಕಗಳು ಕೊಡಿಸೋದು, ಎಕ್ಸಸೈಸ್ ಕೊಡಿಸಿ ಅವ್ರಿಗೆ ಶಾಲೆಗೆ ಬಂದರೆ ಅವ್ರಿಗೆ ನನಗೆ ಬುಕ್ ಇಲ್ಲ ಇಲ್ಲಪ್ಪ, ನಾನು ಶಾಲೆಗೆ ಹೆಂಗೆ ಹೋಗೋದು ಅನ್ನೋ ಒಂದು ಮನಸ್ಥಿತಿ ಇರೋದು ಮಕ್ಕಳಿಗೆ. ಅವ್ರಿಗೆಲ್ಲ ಧೈರ್ಯ ತುಂಬಿ, ನಾನಿದ್ದೀನಿ ಬಾ, ನಿನಗೆ ಕೊಡಿಸ್ತೀನಿ ಬುಕ್ಕು, ಬಾ ನಿನ್ನ ಸ್ಕೂಲ್ಗೆ ಅಂತ ಹೇಳಿ ಅವ್ರಿಗೆಲ್ಲ ಬುಕ್ಸ್ಗಳು ಕೊಡಿಸಿ ಅವ್ರಿಗೆ ವಿದ್ಯಾಭ್ಯಾಸ ಕೊಡಿಸಿದ್ವಿ ಸರ್.
ಮೇಡಮ್, ತಾವು ಕಾಂಗ್ರೆಸ್ ಮಹಿಳಾ ಘಟಕದ ಈ ಒಂದು ತಾವರೆಕೆರೆ ಹೋಬಳಿಯ ಅಧ್ಯಕ್ಷ ಕೂಡ ಆಗಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಹಳ್ಳಿ ಭಾಗದಲ್ಲಿ ಬಹಳಷ್ಟು ಮಹಿಳೆಯರಿಗೆ ಯಾವ ರೀತಿ ಏನು ಏನು ಕೆಲಸ ಮಾಡಬೇಕು ಅನ್ನೋದು ಗೊತ್ತಿರಲ್ಲ, ಧೈರ್ಯ ಇರಲ್ಲ. ಅಂಥವರಿಗೆ ವಿಮೆನ್ ಎಂಪವರ್ಮೆಂಟಿಗೆ ನೀವು ಯಾವ ರೀತಿ ಒತ್ತು ಕೊಡ್ತಾ ಇದ್ದೀರಾ, ಮತ್ತೆ ಏನು ಚೇಂಜಸ್ ಬದಲಾವಣೆಗಳು ತಗೊಂಡ್ಬರ್ಬೇಕು ಅಂತ ಆಲೋಚನೆ ಇಟ್ಕೊಂಡು ಕೆಲಸ ಮಾಡ್ತೀರಾ?
ಈಗ ಅವ್ರಿಗೆ ಒಂದು ಸಾಲ ಮಾಡಿರ್ತಾರೆ, ಅವ್ರಿಗೆ ಬಡ್ಡಿ ಮತ್ತೆ ಕಟ್ಕೊಂಡು ಹೋಗ್ತಾ ಇರ್ತಾರೆ. ಆ ಕಡೆಯಿಂದ ನನ್ನ ಕೈಲಿ ಏನಾಗುತ್ತೋ ಅದು ಒಂದು ಬ್ಯಾಂಕಿನ ಕಡೆಯಿಂದ ಇರ್ಬೋದು, ಇಲ್ಲ ನಮ್ಮ ಮಿನಿಸ್ಟ್ರ್ ಕಡೆಯಿಂದ, ಅವ್ರ ಕಡೆಯಿಂದ ಏನಾಗ್ಬೋದು ಅಂತ ಎಲ್ಪ್ ಆಗುತ್ತೋ ಆ ಥರ ಮಾಡೋಕ್ಕೆ ಇದು ಮಾಡ್ತಾ ಇರ್ತೀನಿ. ಈಗ ಬೇಗ 5% 10% ಬಡ್ಡಿ ಕಟ್ತಾ ಇರ್ತಾರೆ. ಅದಕ್ಕೆ ನಾನು ಅದು ಸಂಘ ಕಡೆಯಿಂದ 75 ಪೈಸಾ, 80 ಪೈಸಾ, 1% ಈ ಥರ ಎಲ್ಲ ಲೋನ್ಗಳು ಕೊಡ್ಸ್ಕೊಂಡು ಹೋಗ್ತೀನಿ. ಅವ್ರು ಅದು ಕೆಲವೊಂದು ಜನ ಹೇಳ್ತಾರೆ, ನೀನು ಕೊಡಿಸಿರೋ ಇದರಿಂದ ಎಷ್ಟೋ ನಂಗೆ ಉಪಯೋಗ ಆಗಿದೆ ಅಂತ.
ಅಂದ್ರೆ ಕಮ್ಮಿ ಬಡ್ಡಿ ದರದಲ್ಲಿ ಅವರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಮಾಡಿಸಿ.
ಹೌದು, ಅನುಕೂಲ ಮಾಡಿಸ್ಕೊಡ್ತಾ ಇದ್ದಾರೆ.
ಈಗ ಸ್ತ್ರೀ ಶಕ್ತಿ ಸಂಘ ಮತ್ತು ಧರ್ಮಸ್ಥಳ ಸಂಘ ಎರಡು ಸಂಘದಲ್ಲೂ ಅಧ್ಯಕ್ಷರಾಗಿದ್ದೀರಾ. ಇದರಿಂದ ಎಷ್ಟು ಜನರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಲೋನ್ಸ್ ಎಲ್ಲ ಕೊಡಿಸಿದ್ದಾರೆ?
ಈಗ ಶ್ರೀ ಶಕ್ತಿಯಲ್ಲಿ 20 ಜನ ಇದ್ದಾರೆ, ಅವ್ರಿಗೆ ಒಂದು 20 ಲಕ್ಷ ಕೊಡಿಸಿದ್ದೀನಿ. ಒಬ್ಬೊಬ್ರಿಗೆ ಒಂದೊಂದು ಲಕ್ಷ ಬಂದಿದೆ. ಧರ್ಮಸ್ಥಳ ಸಂಘದಲ್ಲಿ 10 ಜನ ಇದ್ದೀವಿ, ಅವ್ರಿಗೆ ಒಬ್ರದ್ದು 5 ಲಕ್ಷ ಇದೆ, 2.5, 3 ಲಕ್ಷ, 4 ಲಕ್ಷ. ಈಗ ಇನ್ಶೂರೆನ್ಸು ಅವರು ಒಂದು ಮಾಡಿಸಿರ್ತಾರೆ, 2 ಈ ಥರ ಇರುತ್ತಲ್ವಾ, ಅದ್ರ ಮೇಲೆ 5 ಲಕ್ಷದವರೆಗೂ ಲೋನ್ ಹೋಗ್ತಾ ಇದೆ ಈಗ.
ಮತ್ತೆ ಸ್ವಯಂ ಉದ್ಯೋಗ ಕಡೆ ಯಾವ ರೀತಿ ಏನಾದ್ರು ಗಮನ ಹರಿಸ್ತಿದ್ದೀರಾ? ಈಗ ಮಹಿಳೆಯರಿಗೆ ಹೊಲಿಗೆ ಮಿಷಿನ್ಗಳು ಕೊಡಿಸುವಂಥದ್ರಲ್ಲಿ ಅವರು ಅವ್ರದ್ದೇ ಆದಂಥ ಕೆಲವೊಂದು ಭಾಗದಲ್ಲಿ ಹಪ್ಪಳ ಮಾಡಿ ಸೇಲ್ ಮಾಡುವಂಥದ್ದು ಮಾಡ್ಕೊಂತಿರ್ತಾರೆ.
ಹೌದು.
ಉಪ್ಪಿನಕಾಯಿ ಮಾಡಿ ಸೇಲ್ ಮಾಡ್ತಾರೆ. ಇಂಥ ಉದ್ಯೋಗ, ಸ್ವಯಂ ಉದ್ಯೋಗಕ್ಕೆ ಏನಾದರೂ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀರಾ ನೀವು?
ಅದಕ್ಕೆ ನಾನು ಕರಿತಾ ಇದ್ದೀನಿ. ಅವರು ಕೆಲವೊಂದು ಜನ ಬರ್ತೀನಿ ಅಂತಾರೆ, ಅದು ಟ್ರೈನಿಂಗ್ ಹೋಗ್ಬೇಕು, 10-12 ಜನ ಇರಬೇಕು. ಅದಕ್ಕೆ ಅವರು ಹಿಂದೆ ಮುಂದೆ ನೋಡ್ತಾವ್ರೆ. ನಾನು ಹೇಳ್ತೀನಿ, ನಾನೇ ಖರ್ಚು ಮಾಡಿ ಆದರೂ ಕೊಡಿಸ್ತೀನಿ ಬನ್ನಿ ಅಂದರು ಅವ್ರು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ.
ಮುಂದಿನ ದಿನಗಳಲ್ಲಿ ಯಾವ ಏನಾದರೂ ಆಲೋಚನೆ ಇಟ್ಕೊಂಡಿದ್ದೀರಾ ಮೇಡಮ್? ಈಗ ಮಹಿಳೆಯರಿಗೆ ಕೆಲವೊಂದ್ ಕಡೆ ನ್ಯಾಯನೂ ಸಿಗಲ್ಲ ಅಂತ ಸಂದರ್ಭದಲ್ಲಿ ಅವ್ರ ಪರವಾಗಿ ನಿಂತ್ಕೊಂಡು ಅವರಿಗೆ ನ್ಯಾಯ ಸಿಗುವಂತ ಕೆಲಸ ಎಲ್ಲ ಮಾಡಿಸ್ಬೇಕು ಅಂತ ಏನಾದ್ರು ಆಲೋಚನೆ ಇದೆಯಾ ಮೇಡಮ್?
ಹೌದು ಸರ್, ನನಗೆ ಯಾರಿಗಾದ್ರೂ ಒಂದು 10 ಜನಕ್ಕಾದ್ರೂ ಕೆಲಸ, ಈಗ ನಮ್ಮ ಬಿಲ್ಡಿಂಗೇ ಇರ್ಬೋದು, ಎಲ್ಲೇ ಇರ್ಬೋದು, ಒಂದು 10 ಜನಕ್ಕೆ ನಮ್ಮೂರಲ್ಲೇ ಅವರು ಈಗ ಬೇರೆ ಕಡೆ ಹೋಗೋ ಬದಲು ನಮ್ಮೂರಲ್ಲೇ ಮಾಡ್ಬೋದಲ್ವಾ ಅನ್ನೋ ಒಂದು ಇದೈತೆ.
ಈಗ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಮಹಿಳೆಯರು ಯಾರ್ಯಾರಿದ್ದಾರೆ ಅಂಥವರಿಗೆ ಏನ್ ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ ಮೇಡಮ್? ಈಗ ಹೊರಗೆ ಬಂದು ಈ ರೀತಿ ಇದು ಮಾಡ್ಕೊಂಡು ಹೋಗ್ಬೇಕಾ, ಏನು ಅವರಿಗೆ ಫ್ಯೂಚರ್ ಅಲ್ಲಿ ಬೆನಿಫಿಟ್ ಯೂಸ್ಫುಲ್ ಆಗುವಂಥದ್ದು ವಿಚಾರ ಏನೇನು ಇರುತ್ತೆ ಅನ್ನೋಂಥದ್ದು ಹೇಳಿ.
ಇಲ್ಲ, ಅವರು ನಾವು ಸ್ವಂತ ದುಡ್ದು ನಾವೇ ಮಾಡ್ತೀವಿ ಅನ್ನೋ ಧೈರ್ಯ ಬಂದ್ರೆ ನಾವ್ ಏನ್ ಬೇಕಾದ್ರೂ ಮಾಡ್ಬೋದು. ಒಂದು ರಾಜಕೀಯ ಇರ್ಬೋದು, ಇಲ್ಲ ಕೆಲಸ ಇರ್ಬೋದು. ಈಗ 10 ರೂಪಾಯಿ ನಾವು ದುಡ್ದು ನಾವು ಖರ್ಚು ಮಾಡ್ತೀವಿ ಅಂದ್ರೆ ಅದ್ರ ಖುಷಿನೇ ಬೇರೆ ಇರುತ್ತೆ. ಆ ತರ ಇದ್ರೆ ಒಂದು.
ಈಗ ನೀವು ಮಾಡ್ತಿರುವಂತ ಈ ಸಮಾಜ ಸೇವೆಗೆ ನಾಗರಾಜ್ ಸರ್ ಮತ್ತೆ ನಿಮ್ಮ ಕುಟುಂಬದವರೆಲ್ಲ ಯಾವ ರೀತಿ ಸಹಕಾರವನ್ನು ನೀಡ್ತಾರೆ?
ಎಲ್ಲರ ಸಪೋರ್ಟ್ ಚೆನ್ನಾಗಿದೆ. ಫಸ್ಟ್ ನಮ್ಮನೆಯವ್ರ ಸಪೋರ್ಟೇ ಮೈನ್ ನನಗೆ. ಅವ್ರ ಕುಟುಂಬದವರು ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ.
ಮತ್ತೆ ಮಕ್ಕಳ ಸಪೋರ್ಟ್ ಮೇಡಮ್? ಮಕ್ಕಳು ಕೂಡ ಸಪೋರ್ಟ್ ಇದೆ.
ಮಕ್ಳು ಸಪೋರ್ಟ್ ಇದೆ ಸರ್. ಹೌದು
ಈಗ ಕಾಂಗ್ರೆಸ್ ಘಟಕದ ನೂತನವಾಗಿ ತಾವು ಮಹಿಳಾ ಅಧ್ಯಕ್ಷರಾಗಿದ್ದಾರೆ ತಾವರೆಕೆರೆ ಭಾಗದಲ್ಲಿ. ಪಕ್ಷ ಸಂಘಟನೆಗೆ ಯಾವ ರೀತಿ ಒತ್ತು ಕೊಡ್ತಾ ಇದ್ದಾರೆ?
ಸರ್, ಈಗ ಜನಗಳನ್ನ ಸೇರಿಸ್ಬೇಕು, ಅವ್ರಿಗೆ ಈಗ ನಮ್ಮ ಸರ್ಕಾರದಿಂದ ಏನೇನು ಕಾರ್ಯಕ್ರಮಗಳು ಆಗ್ತೈತೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ಬೇಕು. ಈಗ ಇದು ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಮತ್ತೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು ಅವ್ರನ್ನ ಸಂಘಟನೆ ಮಾಡಬೇಕು ಅಂತ.
ಸರ್, ತಾವು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ನಿಷ್ಠಾವಂತ ಕಾರ್ಯಕರ್ತರಾಗಿ ಸುಮಾರು ವರ್ಷಗಳಿಂದ ಪಕ್ಷ ಚೇಂಜಸ್ ಅನ್ನಕ್ಕಂಥದ್ದು ಆಯ್ತು, ಕಾರಣಾಂತರದಿಂದ ಆಯ್ತು.
ಹೌದು
ಈಗ ಕಾಂಗ್ರೆಸ್ ಅಲ್ಲೇ ಗುರುತಿಸ್ಕೊಂಡಿದ್ದೀರಾ ಸರ್. ನೀವು ಈ ಭಾಗದಲ್ಲಿ ಕಾಂಗ್ರೆಸ್ಸಿನ ಗ್ಯಾರಂಟಿಗಳು ಏನಿದೆ, ಜನರಿಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ, ಇದರಿಂದ ಏನಾದರೂ ಮೈನಸ್ ಆಗ್ತಾ ಇದೆಯಾ, ಜನರಿಗೆ ಬಹಳಷ್ಟು ಅನುಕೂಲ ಆಗಿದೆ ಸರ್?
ಹೌದು ಸರ್, ಗ್ಯಾರಂಟಿಗಳಿಂದ ಖಂಡಿತ ಬಡ ಜನರಿಗೆ ಅನುಕೂಲ ಆಗಿದೆ. ಇವತ್ತು ನೋಡಿ, ಇವತ್ತೆಲ್ಲ ಗಾರ್ಮೆಂಟ್ಸ್ಗೆ ಇರ್ಬೋದು, ಒಂದು ಎಲ್ಲೋ ಮನೆ ಕೆಲಸಕ್ಕೆ ಇಲ್ಲಿಂದ ಬೆಂಗಳೂರಿಗೆ ಹೋಗ್ತಾರೆ, ಅವ್ರಿಗೆ ಇವತ್ತು ಬಸ್ನಲ್ಲಿ ಅವ್ರಿಗೆ ಉಚಿತವಾಗಿ ಫ್ರೀ ಇರೋದ್ರಿಂದ ಅವ್ರಿಗೆ ಏನೋ ಒಂದು ಉಳಿತಾಯ ಆಗ್ತಾಯಿದೆ. ಈಗ ಗೃಹಜ್ಯೋತಿ ಮನೆಗಳಲ್ಲಿ ಇವತ್ತು ಕರೆಂಟ್ ಬಿಲ್ ಕಟ್ಟದೇನೆ ಎಷ್ಟೋ ಸಾರಿ KEB ಅವರು ಕಟ್ ಮಾಡ್ಕೊಂಡು ಹೋಗಿದ್ದಾರೆ. ನಾನೇ ಎಷ್ಟೋ ಸಾರಿ ಅವ್ರು ಫೋನ್ ಮಾಡಿಲ್ಲ ಸರ್, ಮುಂದಿನ ವಾರ ಕಟ್ತಾರೆ, ಅವ್ರನ್ನ ಕಟ್ ಮಾಡಿಬಿಡಿ ಮನೆ ಕರೆಂಟ್ನ ಅಂತ. ಆ ಪರಿಸ್ಥಿತಿಲಿ ಇದ್ದಂಥ ಜನಗಳು ಅವ್ರಿಗೆಲ್ಲ ಇವತ್ತು ಉಚಿತವಾದ ಕರೆಂಟ್ ಇದೆ.
ಜೊತೆಗೆ ಗೃಹಲಕ್ಷ್ಮಿ ಯೋಜನೆ, ಇವತ್ತು ಏನು ಅದು ಹೆಣ್ಮಕ್ಳುಗಳಿಗೆ 2000 ರೂಪಾಯಿ ಕೊಡ್ತಾ ಇದ್ದಾರಲ್ಲ ಸರ್, ತುಂಬ ಅನುಕೂಲ ಆಗ್ತಾಯಿದೆ. ಅವ್ರಿಗೇನೋ ಮನೆ ಒಂದು ಖರ್ಚಿರ್ಬೋದು, ಅವ್ರಿಗೆ ಒಂದು ಆಸ್ಪತ್ರೆ ಖರ್ಚಿರ್ಬೋದು, ಒಂದು ಟ್ಯಾಬ್ಲೆಟ್ಸ್ ತೊಗೊಳಕ್ಕೂ ಶಕ್ತಿ ಇರದಂಥ ಒಂದು ಕುಟುಂಬಗಳಿವೆ. ಇವತ್ತು ಅವ್ರಿಗೆ ಒಂದು ತಿಂಗ್ಳಿಗೆ 2000 ಬರ್ತಾ ಇದೆ ಅಂದರೆ ಅದರಿಂದ ಅವ್ರ ಆರೋಗ್ಯನೂ ಅದರಿಂದ ಉತ್ತಮ ಆಗ್ತಾ ಇದೆ. 2000 ರೂಪಾಯಿ ಇವತ್ತೇನು ಸರ್ಕಾರ ಕೊಡ್ತಾ ಇದೆ, ಆ ಒಂದು ಕೊಟ್ಟಿರೋದ್ರಿಂದ ಒಂದು ಇವತ್ತೆಲ್ಲ ಸಾಕಷ್ಟು ಆರೋಗ್ಯಗಳು ಕೆಡ್ತಾ ಇದೆ. ಈಗ ಶುಗರ್ ಇರ್ಬೋದು, BP ಇರ್ಬೋದು, ಅವ್ರ ಕುಟುಂಬದಲ್ಲಿ ಕೆಲವರು ಮಕ್ಕಳು ನೋಡ್ಕೊಳಲ್ಲ, ಅಂಥ ಕುಟುಂಬಕ್ಕೆ ತುಂಬ ಒಳ್ಳೆಯದಾಗಿದೆ. ಆ ಒಂದು ಕೊಡ್ತಕ್ಕಂಥ ಏನು 2000 ರೂಪಾಯಿ ಹಣ ಇದೆ, ಇವತ್ತು ಕುಟುಂಬದಲ್ಲಿ ತುಂಬ ಆರೋಗ್ಯನೇ ಚೇಂಜ್ ಆಗ್ತಾ ಇದೆ. ಹಂಗಿದೆ. ಕೆಲವರು ಟ್ಯಾಬ್ಲೆಟ್ಸ್ ಎಲ್ಲ ಟೈಮ್ ಟೈಮ್ ತಗೊತಾರ, ಅವ್ರಿಗೆ ಆರೋಗ್ಯ ಆಗ್ತಾ ಇದೆ. ಈ ಏನು ಸರ್ಕಾರದ ಗ್ಯಾರಂಟಿಗಳು ಖಂಡಿತ ಪ್ರತಿಯೊಂದು ಒಳ್ಳೆಯದಾಗಿದೆ ಇವತ್ತು.
ಖಂಡಿತ ತಾವು ವರ್ತೂರು ಒಂದು ಈ ಒಂದು ಗ್ರಾಮಕ್ಕೆ ಇದರಲ್ಲಿರುವಂತಹ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ 17 ವರ್ಷದಿಂದ ಸತತವಾಗಿ ಅಧ್ಯಕ್ಷರಾಗಿ ಸರ್ವಿಸ್ ಅನ್ನು ಮಾಡ್ತಾ ಇದ್ದಾರೆ. ಡೈರಿಗೆ ಸಂಪಾದಕರು, ಸಂಸ್ಥಾಪಕರು ಎಲ್ಲ ನೀವೇ, ಟೋಟಲಿ ಎಲ್ಲ ನಿಮ್ದೇ ಅನ್ನತಕ್ಕಂಥದ್ದು ಇರ್ತದೆ. ಮೊದಲು ಹೇಗಿತ್ತು, ನೀವು ಏನ್ ಆಲೋಚನೆ ಇಟ್ಕೊಂಡು ಈ ಒಂದು ಭಾಗದಲ್ಲಿ ಡೈರಿ ಮಾಡಿದ್ರಿ, ಇದಕ್ಕೆಲ್ಲ ಒತ್ತು ಕೊಟ್ಟು ಇವತ್ತು ಯಾವ ಮಟ್ಟಿಗೆ ಯಾವ ಲೆವೆಲ್ ನಡೀತಾ ಇದೆ ಅಂತ ಡೈರಿ?
ಸರ್, ಈಗ ವರ್ತೂರಲ್ಲಿ ಹಾಲು ಉತ್ಪಾದಕರ ಸಂಘ ಇರಲಿಲ್ಲ. ಆಗ ನಮಗೆ ನಾವು ಮೂಲತಃ ರೈತರಾಗಿ ನಾವೆಲ್ಲ ಸ್ವಲ್ಪ ಹಾಲು ಮನೆಯಲ್ಲಿ ನಾವು ಕುಡಿದು ಉಳಿದಿದ್ರನ್ನ ಬೇರೆ ಊರಿಗೆ ತೊಗೊಂಡು ಹೋಗ್ಬೇಕಾಯ್ತು. ಏನು ಜಾಸ್ತಿ ಇದ್ದಾಗ ಹೋಗ್ಬೋದು, 2 ಲೀಟ್ರ್ 3 ಲೀಟ್ರ್ ಇದ್ದಾಗ ಅಲ್ಲಿ ಹೋಗಿ ಬರೋ ನಮಗೆ ಬಸ್ ಚಾರ್ಜೇ ಹೋಗ್ಬಿಡ್ತಾಯಿತ್ತು ತಗೊಂಡೋಗಿ ಬರುವಾಗ. ಅವಾಗ ನಮ್ಗನ್ಸಿದ್ದು ಇಲ್ಲೇ ನಮ್ಮೂರಲ್ಲೇ ಒಂದು ಸಂಘ ಮಾಡಿದ್ರೆ ನಾವು ಈ ಒಂದು ಉಳಿದಿದ್ದಂಥ ಹಾಲನ್ನು ನಾವು ಒಂದು ಕಡೆ ಕಲೆಕ್ಟ್ ಮಾಡಿ ನಾವು ಕಳಿಸ್ಬೋದಲ್ವ ಅಂತ ಒಂದು ಆಲೋಚನೆ ಬಂದು ನಾವು ಸಂಘ ಸ್ಥಾಪನೆ ಮಾಡಿದ್ವಿ. ಸಂಘ ಸ್ಥಾಪನೆ ಮಾಡಿದಾಗ ನಮಗೆ ತುಂಬಾ ಹಾಲು ಕಲೆಕ್ಷನ್ ಕಮ್ಮಿ ಆಗ್ತಾಯಿತ್ತು, 30 ಲೀಟ್ರು 50 ಲೀಟ್ರ್ ಒಳಗಡೆ ಇತ್ತು. ಆದರೂ ಅದೇ ರೀತಿ ಅದನ್ನು ಸಂಘ ಉಳಿಸ್ಕೊಂಡು ಹಂಗೆ ಮುಂದಕ್ಕೆ ಹೋಗಿದಾಗ ಇವತ್ತು 50 ಜನ ರೈತರುಗಳು ನಮ್ಮ ಗ್ರಾಮಸ್ಥರನ್ನೇ ನಮ್ಮ ಸಂಘಕ್ಕೆ ಹಾಲು ಸಪ್ಲೈ ಕೊಡ್ತಾ ಇದ್ದಾರೆ. ಇವತ್ತು 20 ಲೀಟ್ರು ಹಾಲಿಂದ ಪ್ರಾರಂಭ ಆಗಿದ್ದ ಸಂಘ ಇವತ್ತು ಒಂದು ದಿವಸಕ್ಕೆ 500 ಲೀಟ್ರು ಕಲೆಕ್ಟ್ ಆಗೋ ಒಂದು ಹಂತಕ್ಕೆ ಹೋಗಿದೆ. ಹಂಗಾಗಿ ಇವತ್ತು 50 ಕುಟುಂಬಗಳಿಗೆ ಇವತ್ತು ಒಂದು ಆರ್ಥಿಕವಾಗಿ ಅವ್ರಿಗೆ ಸಹಾಯ ಆಗ್ತಾ ಇದೆ. ಜೊತೆಗೆ ಇಲ್ಲಿನ ಏನು ಇವತ್ತು ಹೈನುಗಾರಿಕೆ ಮಾಡದೆ ಕೆಲವರು ಹಾಲು ಬೇಕು ಅನ್ನೋರಿಗೆ ನಾವು ಅವ್ರಿಗೆ ಹಾಲು ಸಹ ಕೊಡ್ತೀವಿ. ಅವ್ರಿಗೂ ಬೇರೆ ಗ್ರಾಮಕ್ಕೆ ಹೋಗಿ ಅವರು ಹಾಲು ತರಬೇಕು, ಇನ್ನೊಂದು ಮಗದೊಂದು ಅನ್ನೋದು ಸಮಸ್ಯೆ ಇಲ್ಲ. ಜೊತೆಗೆ ಅವ್ರಿಗೆ ರೈತರು ಇಲ್ಲಿ ನಮ್ಮಲ್ಲಿ ಮೂಲತಃ ಸಾಕಷ್ಟು ಜನ ರೈತರಿದ್ದಾರೆ, ಅವ್ರಿಗೆ ಲೋನ್ ಕೊಡ್ಸೋದಿರ್ಬೋದು, ಇದು 0% ಬಡ್ಡಿ ಉಚಿತವಾಗಿ 50,000ವರೆಗೂ ಅವ್ರಿಗೆ ಒಂದು ವರ್ಷಕ್ಕೆ ಹಣ ಸಾಲ ಕೊಡಿಸ್ತಾ ಇದ್ವಿ. ನಮ್ಮ ಇಲ್ಲಿ BDCC bank ಇರ್ಬೋದು, ಕೆನರಾ ಬ್ಯಾಂಕ್ ಇರ್ಬೋದು, ಇಲ್ಲೆಲ್ಲ ಅವ್ರಿಗೆ ಕೊಟ್ಟು ಅವ್ರ ಆರ್ಥಿಕವಾಗಿ ಸಬಲೀಕರಣ ಆಗಲಿಕ್ಕೆ ನಮ್ಮ ಸಂಘದಿಂದ, ನಮ್ಮ ಕಮಿಟಿಯಿಂದ ಉಪಯೋಗ ಆಗಿದೆ.
ಸರ್, ಉಳಿದಿರುವಂತ ಅವಧಿಯಲ್ಲಿ ಮುಂದೆ ಆಲೋಚನೆ ಏನ್ ಇಟ್ಕೊಂಡಿದ್ದೀರಾ ಸರ್ ಅಭಿವೃದ್ಧಿ ಪರ? ಇದು ಒಂದು ನಾನು ನಮ್ಮ ಮನೆಯವ್ರ ಮೇಡಮ್ ಈಗ ಹಾಲಿ ಸದಸ್ಯರಿದ್ದಾರೆ, ಅಧ್ಯಕ್ಷರು ಕೂಡ ಆಗಿ ಸೇವೆಯನ್ನು ಮಾಡಿದ್ದಾರೆ. ಈ ಒಂದು ಉಳಿದಿರುವಂತ ಅವಧಿಯಲ್ಲಿ ಈ ಒಂದು ಕೆಲಸ ಮಾಡಿದ್ರೆ ನನಗೆ ಜನರಿಗೆ ಬಹಳಷ್ಟು ಯೂಸ್ಫುಲ್ ಆಗುವಂಥದ್ದು ಏನ್ ಆಲೋಚನೆಗಳಿದೆ
ಸರ್? ನನ್ನ ಆಸೆ ಒಂದು ನಮ್ಮ ಊರಿಗೆ ಒಂದು ಬ್ಯಾಂಕ್ ತರಬೇಕು ಅನ್ನೋದು ನನಗೆ ಒಂದು ಆಸೆ ಇದೆ. VSSN bank ಮಾಡಿಸ್ಬೇಕು. ಇಲ್ಲಿ ಸಾಕಷ್ಟು ಒಂದು 600-700 ಕುಟುಂಬಗಳಿದೆ. ಇಲ್ಲಿಂದ ಬಸ್ ಹತ್ತಿ ಎರಡೆರಡು ಬಸ್ ಹತ್ತಿ ಹೋಗ್ಬೇಕು ಅವ್ರು ಒಂದು ಬ್ಯಾಂಕ್ಗೆ ಹೋಗ್ಬೇಕು ಅಂದರೆ. ಆ ಒಂದು ಬ್ಯಾಂಕು VSSN ಆಗಲಿ ಯಾವ್ದಾನ ಒಂದು ಬ್ಯಾಂಕು ಇಲ್ಲಿ ತರಬೇಕು ಅನ್ನೋದೊಂದು ನನ್ನ ಗುರಿ ಐತೆ. ಜೊತೆಗೆ ಸಾಕಷ್ಟು ನಮ್ಮ MLA Somashekar ಅವರು ನಮಗೆ ಇನ್ನೂ ಒಂದು ಬಾರಿ ಎರಡು ಬಾರಿ ನಮಗೆ ಶಾಸಕರಾಗಿ ಆಯ್ಕೆ ಆದರೆ ಒಂದು ನಮ್ಮ ಗ್ರಾಮನ ತುಂಬಾನೇ ಇವು ಆಲ್ರೆಡಿ ಅವರ ಸಹಕಾರದಿಂದ ಒಂದು ಮಾದರಿ ಗ್ರಾಮ ಆಗಿ ಹೊರಹೊಮ್ತಾ ಇದೆ. ನಮ್ಗೆ ಇನ್ನೂ ಅವ್ರ ಸಹಕಾರ ಅವ್ರನ್ನ ನಾವು ಆಯ್ಕೆ ಮಾಡೋದ್ರಿಂದ ಮುಂದೆ ನಮ್ಮ ಗ್ರಾಮನ ಒಂದು ಒಳ್ಳೆ ಕ್ಲೀನ್ ಸಿಟಿ ಜೊತೆಗೆ ಒಳ್ಳೆ ಗ್ರಾಮ ಮಾಡಬೇಕು ಅನ್ನೋದು ನಮ್ಮ ಒಂದು ಅಭಿಲಾಷೆ ಇದೆ ಸರ್.
ಸರ್, ನಿಮ್ಮ ಒಂದು ಶಾಸಕರು, ನೀವು ಅವ್ರ ಬಗ್ಗೆ ಹೇಳಿದ್ರಿ, ಕೆಲಸ ಕಾರ್ಯವನ್ನು ಮಾಡಿದ್ದಾರೆ ಅಂತ. ಅವರ ಒಂದು ವ್ಯಕ್ತಿತ್ವದ ಬಗ್ಗೆ ಸ್ವಲ್ಪ ಹೇಳಿ. ಮತ್ತೆ ಅವರು ನಿಮ್ಮ ಒಂದು ಕ್ಷೇತ್ರಕ್ಕೆ ಏನೆಲ್ಲ ಕೊಡುಗೆಯನ್ನು ಕೊಟ್ಟಿದ್ದಾರೆ
ಸರ್? ಯಶವಂತಪುರ ಕ್ಷೇತ್ರ ಆದಾಗ ನಮ್ಮದು ಇತ್ತ ಸಿಟಿನೂ ಅಲ್ಲ, ಇತ್ತ ಗ್ರಾಮೀಣ ಪ್ರದೇಶನೂ ಅಲ್ಲ, ಆ ರೀತಿ ನಮ್ಮದು 16 17 ಪಂಚಾಯತಿ, 5 ಜಿಲ್ಲಾ ಪಂಚಾಯತಿ, BBMP ಎಲ್ಲ ಸೇರಿ ಇಲ್ಲಿ ನಮ್ಮ ಯಶವಂತಪುರ ಕಾನ್ಸ್ಟಿಟ್ಯೂನ್ಸಿ ಆಗಿರೋದು. ಇಲ್ಲಿ ಏನಾಗಿದೆ ಅಂತ ಅಂದರೆ ಇವಾಗ ಕೆಲವು ಅರ್ಧ ಹಳ್ಳಿ ಪ್ರದೇಶನೇ ಇದೆ ನಮ್ಮಲ್ಲಿ. ಆದರೆ ನಮ್ಮ ಸೋಮಶೇಖರ್ ಸರು ಯಾವ ಪಾರ್ಟಿನೇ ಇರಲಿ, ಯಾವ ಸರ್ಕಾರನೇ ಇರಲಿ, ಸರ್ಕಾರದಿಂದ ಏನು ಅನುದಾನ ತರಬೇಕು ತಂದು ಇವತ್ತು ನಮ್ಮ ಯಶವಂತಪುರ ಕ್ಷೇತ್ರನ ಒಂದು ಮಾದರಿ ಕ್ಷೇತ್ರನಾಗೆ ಮಾಡಿಬಿಟ್ಟಿದ್ದಾರೆ. ಒಂದು ಏನೇ ಇಲ್ಲ, ಕುಡಿಯೋ ನೀರಿಂದ ಹಿಡಿದು ಶಾಲೆ ಕಟ್ಟಡ ಇರ್ಬೋದು. ಇವಾಗ ನೋಡಿ, ನಮಗೂ ಇವತ್ತು ಎರಡು ಎರಡು ಕಟ್ಟಡಕ್ಕೆ ಶಾಲೆಗೆ ಅನುದಾನ ಕೊಟ್ಟಿದ್ದಾರೆ. ರಸ್ತೆ ಅಭಿವೃದ್ಧಿಗೆ, ಚರಂಡಿ ಕೆಲಸಕ್ಕೆ, ಪ್ರತಿಯೊಂದಕ್ಕೂ ಅವರ ಸಹಕಾರ ಸಾಕಷ್ಟಿದೆ.
ಆಲ್ಮೋಸ್ಟ್ ಅಲ್ಲೂ ಮೊದಲು ಕೊಡ್ತಾ ಇದ್ರು, ಈಗಲೂ
ಈಗಲೂ ಕೊಡ್ತಾ ಇದ್ದಾರೆ. ಇವತ್ತೂ ಅವರು ನಮ್ಮ ಕ್ಷೇತ್ರನೇ ಅವರು ನಮ್ಮ ಮನೆ ಅಂತ ತಿಳ್ಕೊಂಬಿಡವ್ರೆ. ಅವರು ಬೆಳಿಗ್ಗೆ ಇವತ್ತು ನಾನೊಂದು ಮನೇಲಿ ಒಂದು ಸಣ್ಣ ಕಾರ್ಯಕ್ರಮ ಅಂತಂದ್ರೆ ಒಂದು ಯಾವುದೋ ಒಂದು ಗ್ರಾಮದಲ್ಲಿ ಒಬ್ಬ ಕಾರ್ಯಕರ್ತರ ಮನೆಗೆ ಅವರು 8 ಗಂಟೆಗೆ ಬಂದಿರ್ತಾರೆ. ಅವ್ರ ಕಷ್ಟ ಸುಖ ನೋಡ್ತಾರೆ. ಅವ್ರು ಬೆಳಿಗ್ಗೆ 8 ಗಂಟೆಗೆ ಮನೆಗೆ ಬಿಟ್ಟರೆ ರಾತ್ರಿ 12 ಗಂಟೆ ಮನೆ ಹೋಗೋದು ಅವರು. ಅಲ್ಲಿವರೆಗೂ ಕ್ಷೇತ್ರನೇ ನನ್ನ ಮನೆಯನ್ನ ಲೆಕ್ಕಕ್ಕೆ ಇವತ್ತು ಅವರು ಕ್ಷೇತ್ರನ ಮಾಡಿಕೊಂಡಿದ್ದಾರೆ.
ಮೇಡಮ್, ತಾವು ಈಗ ಹಾಲಿ ಸದಸ್ಯರಾಗಿರೋದ್ರಿಂದ ನಿಮ್ಮ ಒಂದು ಎಲ್ಲ ಸದಸ್ಯರು, ಅಧ್ಯಕ್ಷರು, ಇರುವಂಥ ಅಧ್ಯಕ್ಷರು ಯಾವ ರೀತಿ ಸಹಕಾರ ಕೊಡ್ತಾರೆ ಮತ್ತು ಸಿಬ್ಬಂದಿ ವರ್ಗ, PDO ಅವರು ಕೂಡ ಯಾವ ರೀತಿ ನಿಮ್ಮ ಜೊತೆ ಇದು ಮಾಡಿ ಕೆಲಸ ಮಾಡ್ತಾರೆ?
ಇಲ್ಲ ಸರ್, ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಈಗ ಏನೋ ಒಂದು ಕೆಲಸ ಆಗಬೇಕು ಅಂದರು ಅಧಿಕಾರಿಗಳು ಅಷ್ಟೇ, ಅಧ್ಯಕ್ಷರು ಅಷ್ಟೇ, ಅದಕ್ಕೆ ಸ್ಪಂದಿಸ್ತಾರೆ ಮತ್ತೆ ಸಪೋರ್ಟ್ ಮಾಡ್ತಾರೆ.
ನೀವು ಈಗ ಸದಸ್ಯರಿದ್ದೀರ, ಮೊದಲು ಅಧ್ಯಕ್ಷರಾಗಿ ಸೇವೆ ಮಾಡಿ, ಏನಾದರೂ ಕೆಲಸ ಬೇಕು ಅಂತ ಇದ್ದಾಗ ಪಕ್ಷ, ಜಾತಿ ಅಂತ ಏನಾದರೂ ನಡೆಯತ್ತಾ ಅಥವಾ ಏನಿಲ್ಲ?
ಇಲ್ಲ ಸರ್, ಏನಿಲ್ಲ, ಆ ಥರ ಏನಿಲ್ಲ.
ಏನೇ ಇರಲಿ ಎಲ್ಲ ಸೇರ್ಕೊ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕಂತ ಇದೆ.
ಹಾಂ, ಒಗ್ಗಟ್ಟಾಗಿ ಮಾಡ್ತಾರೆ. ಹಾಂ, ಹ್ಞೂ.
ಈಗ ಸರ್, ನೆಕ್ಸ್ಟು ಒಂದು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರಲಿದೆ. ಏನಾದರೂ ಆಲ್ಮೋಸ್ಟ್ ಅಲ್ಲಿ ನೀವು ಶಾಸಕರ ಜೊತೆ ಭಾಳ ಆಪ್ತರಾಗಿದ್ದೀರಾ, ಏನಾದರೂ ಒಂದು ನೀವು ನಿಂತ್ಕೋಬೇಕು, ಒಂದು ನಾಗರಾಜ್ ಅವರೇ ನೀವು ಒಂದು ಬಾರಿ ನಿಮಗೆ ಕೊಡ್ತೀವಿ ಮಾಡಿ ಅನ್ನಕ್ಕಂಥದ್ದು ಏನಾದರೂ ವಿಚಾರ ಹೇಳಿದರೆ ನಿಮ್ಮ ನಡೆ ಸರ್?
ಸರ್, ನಾವು ಅಧಿಕಾರಕ್ಕೆ ಯಾವತ್ತೂ ನಾನು ವೈಯಕ್ತಿಕವಾಗಿ ನಾನು ಕೇಳ್ಕೊಂಡು ಹೋಗಿಲ್ಲ, ಅದೆಲ್ಲ ಜನಗಳಿಗೆ ಬಿಟ್ಟಿದ್ದು. ಶಾಸಕರು ಇರ್ಬೋದು, ಇಲ್ಲ ನಮ್ಮ ವ್ಯಾಪ್ತಿಯ ನಮ್ಮ ಜನಗಳು, ಅವರ ಅಭಿಪ್ರಾಯ ಏನು ಇರ್ತದೋ ಅದರಲ್ಲಿ ನನ್ನ ತೀರ್ಮಾನ ಇರ್ತದೆ.
ನಾಳೆ ದಿವಸ ಏನು ಸನ್ನಿವೇಶಗಳು, ಏನು ಸಿಚುವೇಶನ್ ಬರುತ್ತಂತ ಹೇಳಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ
ನೀವು ಇದು ರೆಡಿ ಇದ್ದೀರಾ? ಏನಾದರೂ ಆದ್ರೆ ಆ ಥರ ಒಂದು ಸನ್ನಿವೇಶ ಬಂದರೂ ಕೂಡ ಎದುರಿಸಕ್ಕೆ?
ಸರ್. ಅದು ಇನ್ನೂ ಆ ಲೆವೆಲಿಗೆ ನಾನು ಥಿಂಕ್ ಮಾಡಿಲ್ಲ. ನೋಡಿ, ಜನ ಮತ್ತು ನಮ್ಮ ಶಾಸಕರು ಏನು ತೀರ್ಮಾನ ಮಾಡ್ತಾರೆ ಅದ್ರ ಮೇಲೆ.
ನಿಮ್ಮ ಒಂದು ಕ್ಷೇತ್ರದ ಯುವಕರು, ನೀವು ಕೂಡ ಆ ಸಂದರ್ಭದಲ್ಲಿ ರಾಜಕೀಯಕ್ಕೆ ಬಂದ್ರಲ್ಲ, ತಾವು ಕೂಡ ಯುವಕರಾಗಿ ಆ ಸಂದರ್ಭದಿಂದನೇ ನಿಮಗೆ ಬಹಳಷ್ಟು ಜನ ಸಪೋರ್ಟಿವ್ ಆಗಿದ್ದಾರೆ.
ಹೌದು.
ಈಗಲೂ ಕೂಡ ನಿಮ್ಮ ಒಂದು ಕ್ಷೇತ್ರದಲ್ಲಿ ಟೋಟಲಿ ನಾಗರಾಜ್ ಅಂದ್ರೆ ಅಷ್ಟು ಪರಿಚಯ ಇಲ್ಲ, Rajanna ಅಂದ್ರೆ ಸ್ವಲ್ಪ ಫೇಮಸ್, ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ಗೊತ್ತಿದೆ. ಇಂಥ ಒಂದು ಯುವಕರು ಈಗ ರಾಜಕೀಯಕ್ಕೆ ಪ್ರವೇಶ ಮಾಡ್ತಿದ್ದಾರೆ, ಅವರಿಗೆ ಏನು ಸಲಹೆ ಸೂಚನೆಗಳು ಕೊಡಕ್ಕೆ ಇಷ್ಟಪಡ್ತಾರೆ?
ಸರ್, ಯುವಕರು ರಾಜಕಾರಣಕ್ಕೆ ಬರಬೇಕು. ಆದರೆ ಅದನ್ನು ಅವರು ರಾಜಕಾರಣಕ್ಕೆ ಬಂದಾಗ ಜನಸೇವೆಗಾಗಿಯೇ ಬರಬೇಕೇ ಹೊರತು ವೈಯಕ್ತಿಕವಾಗಿ ಯಾವುದೇ ಆಸೆ ಇಟ್ಕೊಂಡು ರಾಜಕಾರಣಕ್ಕೆ ಬರಬಾರ್ದು. ಜನಸೇವೆ ಮಾಡ್ತೀನಿ ಅನ್ನೋ ಒಂದು ಮೆಂಟಾಲಿ ಇಟ್ಕೊಂಡು ಬಂದರೆ ಖಂಡಿತ ಬಂದು ಒಂದು ನಮಗೆ ಯುವಕರು ಬರೋದ್ರಿಂದ ಈಗ ಏನಾಗ್ತದೆ ಅಂದರೆ ಮುಂದೆ ಅವರು, ಇವಾಗ ನಾನು ಯುವಕ ಆಗಿಯೇ ಬಂದಿದ್ದು, ಇವತ್ತು ನಾನು ಇಷ್ಟು ಮಾತಾಡ್ತಾ ಇದ್ದೀನಿ ಅಂದರೆ ಆ ಒಂದು ಅನುಭವನೇ. ಅವ್ರು ಬಂದು ಸೇವೆ ಮಾಡಿದ್ರೆ ಖಂಡಿತ ಇದು ಒಳ್ಳೆ ಕ್ಷೇತ್ರನೇ ರಾಜಕೀಯ. ಆದರೆ ವೈಯಕ್ತಿಕವಾಗಿ ನಾನು ಬೆಳಿತೀನಿ ಅಂತ, ನನ್ನ ವೈಯಕ್ತಿಕವಾಗಿ ಆರ್ಥಿಕವಾಗಿ ಬೆಳಿತೀನಿ ಅಂತ ಬರಬಾರ್ದು. ಇಲ್ಲಿ ಜನಸೇವೆಗಾಗೆ ಮಾತ್ರಕ್ಕೆ ಬಂದರೆ ರಾಜಕೀಯಕ್ಕೆ ಬರ್ಬೇಕು, ಇಲ್ಲ ಅಂದರೆ ಬರಬಾರ್ದು.
ಸರ್, ಈಗ ಕೊನೆಯದಾಗಿ ಕಟ್ಟ ಕಡೆದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು 2 ಬಾರಿ, ಮೇಡಮಿಗೆ 1 ಬಾರಿ ಅವಕಾಶ ಮಾಡ್ತಾರೆ, ಮತ್ತೆ ಮಧ್ಯದಲ್ಲಿ ನೀವೇ ಸೆಲೆಕ್ಟ್ ಮಾಡಿರುವಂಥ ಕ್ಯಾಂಡಿಡೇಟ್ ಕೂಡ 1 ಬಾರಿ ಸದಸ್ಯರು ಮಾಡಿದ್ರು. ನಿಮ್ಮ ಒಂದು ಮತದಾರರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಿ?
ಸರ್, ಇವತ್ತು ನಾನೊಬ್ಬ ವ್ಯವಸಾಯಗಾರನಾಗಿ ಒಬ್ಬ ಬಡ ಕುಟುಂಬದಿಂದ ಈ ಒಂದು ಈ ಕ್ಷೇತ್ರಕ್ಕೆ ಬಂದು, ಸಮಾಜ ಸೇವೆಗೆ ಬಂದು, ರಾಜಕೀಯ ಕ್ಷೇತ್ರಕ್ಕೆ ಬಂದು ಇಷ್ಟೆಲ್ಲ ನಾನು ಒಂದು ಎರಡು ಬಾರಿ ಗ್ರಾಮ ಪಂಚಾಯತಿ ಸದಸ್ಯನಾಗಿ, 17 ವರ್ಷ ಹಾಲು ಉತ್ಪಾದಕರ ವರ್ತೂರು ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷನಾಗಿ, ನಮ್ಮ ಶ್ರೀಮತಿಯವರು ಒಂದು ಬಾರಿ ಸದಸ್ಯರಾಗಿ, ಹಾಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ, ಇಷ್ಟೆಲ್ಲ ಒಂದು ಅಧಿಕಾರ ಬರಬೇಕು ಅಂದರೆ ನಮ್ಮ ವಾರ್ಡಿನ ನನ್ನ ಕ್ಷೇತ್ರದ ಜನತೆಯೇ ಕಾರಣ. ಅವರ ಆಶೀರ್ವಾದದಿಂದನೇ ಇವತ್ತು ನಾನು ಏನೋ ಇವತ್ತು 4 ಜನಕ್ಕೆ ಒಂದು ಗುರುತಿಸ್ಕೊಳ್ಳೋ ಒಂದು ವ್ಯಕ್ತಿಯಾಗಿ ಬೆಳೆದಿದ್ದೀನಿ. ಆ ಒಂದು ನನ್ನ ಜನತೆಗೆ ಈ ನಿಮ್ಮ ಸೋಷಿಯಲ್ ಮೀಡಿಯಾ ಪ್ರಕಾರ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ.
ಮೇಡಮ್, ನೀವು ಯಾವ ರೀತಿ ನಿಮ್ಮ ಒಂದು ಮಾತಿಂದ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀರಾ?
ಈಗ ನಾವೆಲ್ಲೋ ಇದ್ವಿ ಸರ್, ಇವ್ರನ್ನ ಮದುವೆ ಆಗಿ ಬಂದು ಎಷ್ಟೊಂದು ಹೆಚ್ಚು ಕಡಿಮೆ 10 ವರ್ಷ ಇಲ್ಲ 11 ವರ್ಷಕ್ಕೆ ನಾವು ರಾಜಕೀಯಕ್ಕೆ ಬಂದಿದ್ದು.
ಹ್ಮ್
ಇವಾಗ ನಾವು ಮದುವೆ ಆಗಿ ಒಂದು 16 ವರ್ಷ.
ಹ್ಮ್
ಈಗ ರಾಜಕೀಯಕ್ಕೆ ಬಂದಮೇಲೆ ಈಗ ಇವ್ರ ಸಪೋರ್ಟು ಇತ್ತು, ಮತ್ತು ಊರಿನವ್ರ ಸಪೋರ್ಟು ನಮ್ಗೆ ಹಂಗೆ ಇತ್ತು. ಈಗ ಅವ್ರ ಸಪೋರ್ಟ್ ಇಲ್ಲದೆ ನಾ ಅವಿರೋಧವಾಗಿ ಆಯ್ಕೆ ಆಗಬೇಕು ಅಂದರೆ ಇವರು ಎಷ್ಟು ಪರಿಶ್ರಮ ಇತ್ತೋ ಅದರಿಂದ ನಾವು ಆಗಿದ್ವಿ. ಅವತ್ತು ಅವರು ನಮ್ಮ ಆಪೋಸಿಟ್ ಯಾರೂ ಹಾಕ್ಲಿಲ್ಲ, ಆದ್ದರಿಂದ ಅವಿರೋಧವಾಗಿ ಆಯ್ಕೆ ಆಯಿತು.
ಹ್ಮ್ ಹ್ಮ್
ಅವ್ರಿಗೂ ನಾವು ಋಣಿಯಾಗಿರಬೇಕು. ಅದಕ್ಕೆ ಅವ್ರಿಗೆ ಇಷ್ಟೆಲ್ಲ ಸಪೋರ್ಟ್ ಮಾಡಿರೋ ಅವ್ರಿಗೂ ಧನ್ಯವಾದ.
ಖಂಡಿತ ಸರ್ ಹಾಗೂ ಮೇಡಮ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಯಶವಂತಪುರ ವಿಧಾನಸಭಾ ಮತಕ್ಷೇತ್ರದ Cholanayakanahalli ಗ್ರಾಮ ಪಂಚಾಯಿತಿಯಲ್ಲಿ 2 ಬಾರಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ವರ್ತೂರ್ ಈ ಒಂದು ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಕೂಡ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಸನ್ಮಾನ್ಯ ಶ್ರೀ ನಾಗರಾಜು ಸರ್ ಹಾಗೂ ಅವರ ಧರ್ಮಪತ್ನಿಯರಾದಂತಹ ಈ ಒಂದು ತಾವರೆಕೆರೆ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ಸ್ತ್ರೀ ಶಕ್ತಿ ಸಂಘ ಮತ್ತೆ ಧರ್ಮಸ್ಥಳ ಸಂಘದಲ್ಲೂ ಕೂಡ ಅಧ್ಯಕ್ಷರಾಗಿದ್ದಾರೆ. ಮತ್ತೆ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾಗಿ ಮಾಜಿ, ಈಗ ಹಾಲಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಶ್ರೀಮತಿ ವಿಶಾಲ ಮೇಡಮ್ ಇಷ್ಟು ಆಡಿದ ಮಾತುಗಳನ್ನು ಕೇಳಿದರು. ಇದರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ. ವೀಕ್ಷಕರೇ, ನೆನಪಿರಲಿ, ಈ ಒಂದು ಇಂಥ ಒಂದು ರಾಜಕಾರಣಿಗಳು ಅವರ ಒಂದು ವೈಯಕ್ತಿಕ ಜೀವನವನ್ನು ಸಹ ಮರೆತು ಈ ಒಂದು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಯನ್ನು ಮಾಡ್ತಾರೆ. ಇಂಥವರನ್ನು ಗುರುತಿಸಿ ತಮ್ಮ ಮುಂದೆ ಇಟ್ಟಿದ್ದೀವಿ.
ನೆಕ್ಸ್ಟ್ ಟೈಮು ನೀವು ಹೋಗಿ ಒಂದು ವೋಟ್ ಹಾಕ್ತಕ್ಕಂಥ ಸಂದರ್ಭದಲ್ಲಿ ನೋಡಿ, ಯಾರ್ಯಾರು ವ್ಯಕ್ತಿ ಯಾರ್ಯಾರು ಸೇವೆ ಮಾಡಿದ್ದಾರೆ, ಸರ್ವಿಸ್ ಮಾಡಿದ್ದಾರೆ, ಸರ್ವಿಸ್ ಇರುವಂಥ ವ್ಯಕ್ತಿಗಳಿಗೆ ವೋಟ್ ಮಾಡಬೇಕು ಅಂತ ಮೈಂಡಲ್ಲಿ ಇಟ್ಕೊಂಡು ಹೀಗೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಮಾರು ಹೋಗಬೇಡಿ. ನಿಮ್ಮ ಒಂದು ಸರ್ವಿಸ್ ಮಾಡುವಂಥ ಮೆಂಟಾಲಿಟಿ ಇವತ್ತು ಇಟ್ಕೊಂಡು ಬಂದಿರೋರಿಗೆ ನೀವು ಆಯ್ಕೆ ಮಾಡಿದರೆ ನಾಳೆ ನಿಮಗೆ ನಿಮ್ಮ ಒಂದು ಏನೇ ಕೆಲಸ ಕಾರ್ಯ ಇದ್ರೂ ಕೂಡ ಅವ್ರು ಮಾಡಿ ಸರ್ವಿಸ್ ಮಾಡ್ತಾರೆ. ಇಲ್ಲಾಂದರೆ ದುಡ್ಡಿಗಂತ ಇದ್ದರೆ ನಾಳೆ ದಿವಸ ನಿಮಗೆ ಸಫರ್ ಆಗುವಂಥ ಕೆಲಸ. ಇಂಥವರನ್ನು ಗುರುತಿಸಿ ಮುಂದಿನ ದಿನಗಳಲ್ಲಿ ಯಾರೇ ನಿಮ್ಮ ಒಂದು ಕ್ಷೇತ್ರದಲ್ಲಿ ಒಳ್ಳೆ ಸರ್ವಿಸ್ ಮಾಡ್ತಿದ್ದಾರೆ ಅಂಥವರನ್ನೇ ಆಯ್ಕೆ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.